ಮಡ್ಡಿಮ್ಯಾಲೆ ಸಿದ್ಧರಾಮ ದನ ಕಾಯಲು ಹೋಗಿದಾನೋ, ಮಡ್ಡಿಮ್ಯಾಲೆ ಸಿದ್ದರಾಮ ದನ ಕಾಯಲು ಹೋಗಿದಾನೋ. ಸಿದ್ದರಾಮನ ಭಕ್ತಿಗಾಗಿ ಮಲ್ಲಿಕಾರ್ಜುನ ತಾನೇ ಬಂದು ಮಸರ ಬುತ್ತಿ ತಂದು ಕೊಡೋ ಮಲ್ಲಿಕಾರ್ಜುನ ನೋಡಿರೆ ನಮ್ಮ ಈ ಜಾಗದೋಳು, ಮಲ್ಲಿಕಾರ್ಜುನ ನೋಡಿರೆ ನಮ್ಮ. ಮಾತು ಬರದ ಸಿದ್ದರಾಮ ಮಾನಿಗಾರ ಬಂದಿದಾನು, ಮಾತು ಬರದ ಸಿದ್ದರಾಮ ಮಾನಿಗಾರ ಬಂದಿದಾನು. ಅವ್ವ ಅವ್ವ ಎನಗೆ ಮಸರ ಬುತ್ತಿ ಕಟ್ಟಿಕೊಡೋ ಮಲ್ಲಿಕಾರ್ಜುನ ನುಣಸಿ ಬರುವೆ, ಮಲ್ಲಿಕಾರ್ಜುನ ನೋಡಿರೆ ನಮ್ಮ ಈ ಜಾಗದೋಳು, ಮಲ್ಲಿಕಾರ್ಜುನ ನೋಡಿರೆ ನಮ್ಮ. ಮಾತು ಬರದ ಮಗನ ಮಾತು ಕೇಳಿ ತಾಯಿ ಖುಷಿನಾಗಿ, ಮಾತು ಬರದ ಮಗನ ಮಾತು ಕೇಳಿ ತಾಯಿ ಖುಷಿನಾಗಿ ಮಸರ ಬುತ್ತಿ ಕಟ್ಟಿಕೊಂಡು ತಲೆಯ ಮೇಲೆ ಹೊತ್ತಿಕೊಂಡು ಕಮರಗುಡ್ಡ ಏರಿದನು. ಮಲ್ಲಿಕಾರ್ಜುನ ಕಾಣಲಿಲ್ಲ, ಉಣಸು ತನಕ ಬಿಡೋಣಿಲ್ಲ, ಮಲ್ಲಿಕಾರ್ಜುನ ನೋಡಿರೆ ನಮ್ಮ ಈ ಜಾಗದೋಳು, ಮಲ್ಲಿಕಾರ್ಜುನ ನೋಡಿರೆ ನಮ್ಮ. ದಾನ ಕಾಯೋ ಅಣ್ಣದೇರೆ ಹೊಲ ಹೂಡೋ ಅಣ್ಣದೇರೆ, ದಾನ ಕಾಯೋ ತಮ್ಮದೇರೆ ಹೊಲ ಹೂಡೋ ಅಣ್ಣದೇರೆ, ಮಲ್ಲಿಕಾರ್ಜುನ ನೋಡಿರೆ ನಣ್ಣ ಈ ಜಾಗದೋಳು, ಮಲ್ಲಿಕಾರ್ಜುನ ನೋಡಿರೆ ನಣ್ಣ. ಸಣ್ಣ ನಿದ್ದಿ ಸಿದ್ದರಾಮ ಕಾಲು ಬಹಳ ಸುಡುತ್ತಾವೋ, ಸಣ್ಣ ನಿದ್ದಿ ಸಿದ್ದರಾಮ ಕಾಲು ಬಹಳ ಸುಡುತ್ತಾವೋ. ಕಾಲು ಬಹಳ ಸುಟ್ಟರೇನು ಚರ್ಮದೋಳು ಸುಲಿದರೇನೋ ಉಣಸು ತನಕ ಬಿಡೋಣಿಲ್ಲ, ಮಲ್ಲಿಕಾರ್ಜುನ ನೋಡಿರೆ ನಮ್ಮ ಈ ಜಾಗದೋಳು, ಮಲ್ಲಿಕಾರ್ಜುನ ನೋಡಿರೆ ನಮ್ಮ.
ನೀರ ತರುವ ಅಕ್ಕದೇರೆ, ನೀರ ತರುವ ಅವ್ವದೇರೆ, ನೀರ ತರುವ ಅಕ್ಕದೇರೆ, ನೀರ ತರುವ ಅವ್ವದೇರೆ. ಮಲ್ಲಿಕಾರ್ಜುನ ನೋಡಿರೆ ನಮ್ಮ ಈ ಜಾಗದೋಳು, ಮಲ್ಲಿಕಾರ್ಜುನ ನೋಡಿರೆ ನಮ್ಮ. ಸಣ್ಣ ನಿದ್ದಿ ಸಿದ್ದರಾಮ ಕಾಲು ಬಹಳ ಸುಡುತ್ತಾವೋ, ಸಣ್ಣ ನಿದ್ದಿ ಸಿದ್ದರಾಮ ಕಾಲು ಬಹಳ ಸುಡುತ್ತಾವೋ. ಕಾಲು ಬಹಳ ಸುಟ್ಟರೇನು, ಚರ್ಮದೋಳು ಸುಲಿದರೇನು, ಉಣಸು ತನಕ ಬಿಡೋಣಿಲ್ಲ ಮಲ್ಲಿಕಾರ್ಜುನ ನೋಡಿರೆ ನಮ್ಮ ಈ ಜಾಗದೋಳು, ಮಲ್ಲಿಕಾರ್ಜುನ ನೋಡಿರೆ ನಮ್ಮ. ಸಿಟ್ಟಿಲೇರಿ ಸಿದ್ದರಾಮ ಕಮರಗುಡ್ಡ ಏರಿದನು, ಸಿಟ್ಟಿಗೇರಿ ಸಿದ್ದರಾಮ ಕಮರಗುಡ್ಡ ಏರಿದನು. ಕಮರಗುಡ್ಡ ಹಾರುವಾಗ ಮಲ್ಲಿಕಾರ್ಜುನ ತಾನೇ ಬಂದು ಇಬ್ಬರು ಕೂಡಿಕೊಂಡು ಊಟನಾದರೂ ಮಾಡಿದರು ಮಲ್ಲಿಕಾರ್ಜುನ ನೋಡಿರೆ ನಮ್ಮ ಈ ಜಾಗದೋಳು, ಮಲ್ಲಿಕಾರ್ಜುನ ನೋಡಿರೆ ನಮ್ಮ ಈ ಜಾಗದೋಳು, ಮಲ್ಲಿಕಾರ್ಜುನ ನೋಡಿರೆ ನಮ್ಮ.